ನಮಸ್ತೆ, ನಾನಿವತ್ತು masala puri ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಟಾಣಿನ ನಾನು ನೆನೆ ಇಟ್ಕೊಂಡಿದ್ದೀನಿ. ನೀವು ಹಸಿರು ಬಟಾಣಿ ಇದ್ದರೆ ಅದನ್ನು ಕೂಡ ಹಾಕೋಬೋದು. ನನ್ನ ಹತ್ರ ಇದು ವೈಟ್ ಇದೆ, ಇದನ್ನು ಬಳಸ್ತಾ ಇದ್ದೀನಿ. ಎರಡು ಕೂಡ ನಡೆಯುತ್ತೆ. ನಾನು ಬಟಾಣಿನ ಹಾಕೊಂಡ್ಬಿಡ್ತೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇದ್ದೀನಲ್ಲ, ಹೀಗಾಗಿ ನಾನು ಒಂದೇ ಆಲೂಗಡ್ಡೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಎರಡು ಕ್ವಾಂಟಿಟಿ ನೋಡ್ಕೊಂಡು ಎರಡು ತೊಗೋಬೋದು. ಆಲ್ರೆಡಿ ನಾನು ಇದನ್ನು ಕುದಿಸಿ ಇಟ್ಕೊಂಡಿದ್ದೀನಿ. ಇದು ಸಿಪ್ಪೆ ತೆಗೆದು ಹಾಕೋತೀನಿ. ನೀವು ಬೇಕಿದ್ರೆ ಹಸಿ ಇದ್ರೆ ನಡೆಯುತ್ತೆ. ಬಟಾಣಿನ ಕುದಿಸ್ತಿರ್ತೀವಿ, ಅಲ್ಲಿನ ಆಲೂಗಡ್ಡೆ ಕಟ್ ಮಾಡಿ ಹಾಕೊಂಡ್ಬಿಡಿ, ಚೆನ್ನಾಗಿ ಕುದಿಯುತ್ತೆ. ಅಂದರೆ ಇದರಲ್ಲಿ ಚೆನ್ನಾಗಿ ಮ್ಯಾಶ್ ಕೂಡ ಮಾಡ್ಕೋಬೋದಲ್ಲ, ಹೀಗಾಗಿ ಇದರಲ್ಲಿ ಹಾಕೊಂಡ್ಬಿಡ್ತೀನಿ. ನಾನು ಒಂದು ನೀರು ಹಾಕೊಂಡ್ಬಿಡ್ತೀನಿ. ಇಷ್ಟು ನೀರು ಹಾಕೊಂಡ್ಬಿಡ್ತೀನಿ ನಾನು. ಮೆತ್ತಗನ ಕುದಿಸ್ಕೊಂಡ್ಬಿಡಿ ಬಟಾಣಿ, ಚೆನ್ನಾಗಿ ಕುದಿಬೇಕು. ಇದು ಬಟಾಣಿ ಗ್ರೇವಿ ಥರ ಮಾಡ್ಕೋಬೇಕಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು 4 ಸೀಟಿ ಮಾಡ್ಕೊಳ್ಳಿ. ನೋಡಿ, ಈಗ 4 ಸೀಟಿ ಆಗಿದೆ. ನಾನೀಗ ಸ್ಟೋವ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ಮಸಾಲೆನ ತೊಗೊಂಡಿದ್ದೀನಿ. ಮಸಾಲೆಗೆ ನಾನು ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ದಾಲ್ಚಿನ್ನಿ, ಕಲ್ಲು ತೊಗೊಂಡಿದ್ದೀನಿ ಮತ್ತು ಸೋಂಪು, ಒಂದು ಅರ್ಧ ಹಸಿಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣಸಿನಕಾಯಿ ತುಂಬಾ ಖಾರ ಇರೋದ್ರಿಂದ ನಿಮಗೆ ರುಚಿಗೆ ಎಷ್ಟು ಖಾರ ಬೇಕಾಗುತ್ತೋ ಅದನ್ನು ನೋಡಿ ಹಸಿಮೆಣಸಿನಕಾಯಿನ ನೀವು ಹಾಕೋಬೋದು. ನಾನು ಮೊದಲಿಗೆ ಏನು ಮಾಡ್ತೀನಿ, ಇದನ್ನು ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೊತೀನಿ. ನೀವು ಬೇಕಂದರೆ ಮೊದಲು ಮಿಕ್ಸಿ ಮಾಡ್ಕೊಳ್ಳಿ, ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೋದು. ಎರಡು ಕೂಡ ನಡೆಯುತ್ತೆ. ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ. ಈಗ ನಾನು ಮಸಾಲೆನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಎಣ್ಣೆ ಹಾಕೊಂಡ್ಬಿಡ್ತೀನಿ. ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕೊಂಡ್ಬಿಡ್ತೀನಿ ನಾನು. ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಸೋಂಪು, ಜೀರಿಗೆ, ಕಲುಹು, ದಾಲ್ಚಿನ್ನಿ, ಹಸಿಮೆಣಸಿನ್ಕಾಯಿ ಹಾಕೊಂಡ್ಬಿಡಿ. ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡ್ಬಿಡ್ತೀನಿ. ನೋಡಿ, ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ. ಸ್ಟವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಪ್ಲೇಟಿಗೆ ತಗೊಂಡ್ಬಿಡಿ, ಈಸಿಯಾಗಿ ಬೇಗನೆ ತಣ್ಣಗಾಗುತ್ತೆ. ನೋಡಿ, ಇದು ಸ್ವಲ್ಪ ತಣ್ಣಗಾಗಬೇಕಿದು, ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಬಟಾಣಿನ ಸೇರಿಸ್ಕೊಂಡ್ಬಿಡ್ತೀನಿ, ಥಿಕ್ನೆಸ್ಸಿಗೆ ಚೆನ್ನಾಗಿ ಬರುತ್ತೆ. ಆಲೂಗಡ್ಡೆ ಕೂಡ ಇರುತ್ತೆ. ಈಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡ್ತೀನಿ, ಸ್ವಲ್ಪ ಹಾಕೋತೀನಿ. ಎಣ್ಣೆ ಹಾಕ್ತಿದ್ರು ನಡೆಯುತ್ತೆ. ನಾನು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಮಿಕ್ಸಿ ಮಾಡಿದ್ದನ್ನು ಹಾಕೊಂಡ್ಬಿಡಿ. ನಾನು ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಮಸಾಲೆ ಎಲ್ಲ. ಇದು ಕುದೀತಾ ಇದೆಯಲ್ಲ, ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪೌಡರ್ಸ್ ಕೂಡ ಸೇರಿಸ್ಕೊತೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿ ಮಾಡಿದ್ದನ್ನು ನೀರು ಹಾಕೊಂಡ್ಬಿಡ್ತೀನಿ. ನಂತರ ಆಲೂಗಡ್ಡೆ ಇರುತ್ತಲ್ಲ, ಮ್ಯಾಶ್ ಮಾಡಿ ಕೈಯಲ್ಲಿ ಮ್ಯಾಶ್ ಮಾಡಿ ಹಾಕ್ತಾ ಇದ್ದೀನಿ.
ಬಟಾಣಿನ ಸೇರಿಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಈ ಥರ ಸ್ಪೂನ್ಲಿ ನೀವು ಮ್ಯಾಶ್ ಮಾಡ್ಕೊಂಬಿಡಿ. ಎಲ್ಲ ಕೂಡ್ಕೋಬೇಕು ಮಸಾಲೆ ಎಲ್ಲ. ನಿಮ್ಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಜೀರಾ ಪೌಡರ್, ಧನಿಯಾ ಪೌಡರ್, ಸ್ವಲ್ಪ ಆಮ್ಚೂರ್ ಪೌಡರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಚಾಟ್ ಮಸಾಲ. ಆಮ್ಚೂರ್ ಪೌಡರ್ ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ನಿಮಗೆ ಚಟ್ಪಟ ಬೇಕು ಅಂದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಯಾಕಂದರೆ ಚಾಟ್ ಮಸಾಲ ಕೂಡ ಹಾಕೊಂಡಿರ್ತಾರಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕುದೀಲಿದು ನೋಡಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಡ್ತೀನಿ. ಒಂದು ಹಲ್ಲಿನ ಟ್ರೀಟ್ಮೆಂಟ್ ನಡೀತಾ ಇದೆ, ಹೀಗಾಗಿ ಯಾವುದೋ ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಹೀಗಾಗಿ ಚೆನ್ನಾಗಿ ಬಂದಿದೆ ಇದು. ಈಗ ಸ್ಟೋವ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಉರಿ ಇರುತ್ತಲ್ಲ, ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡಿ. ಈಗ ನಾವು ಗ್ರೇವಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕೊಂಡ್ಬಿಡಿ. ಈಗ ನಾನು ಈರುಳ್ಳಿನ ಹಾಕೊಂಡ್ಬಿಡ್ತೀನಿ. ಸ್ವಲ್ಪ ಸಣ್ಣ ಸೇವ್ ಇರುತ್ತಲ್ಲ, ಸೇವ್ ಹಾಕೊಂಡ್ಬಿಡಿ. ಸ್ವಲ್ಪ ಮೇಲೆ ಕ್ಯಾರೆಟ್ ತುರಿ ಹಾಕೊಂಡ್ಬಿಡಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ಬಿಡಿ. ನಾನು ಸ್ವಲ್ಪ ಮೇಲೆ ಇಮಲಿ ಚಟ್ನಿನ ಹಾಕೊಂಡಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ನಡೆಯುತ್ತೆ. ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ.